ಗ್ರಾಮೀಣ ಸೊಗಡಿನ ವೇಷದಲ್ಲಿ ನಲಿದಾಡಿದ ಪುಟಾಣಿ ಮಕ್ಕಳು, ವಿವಿಧ ಆಟೋಟ ಸ್ಪರ್ಧೆಗಳಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಭ್ರಮ, ಕಾರ್ಯಕ್ರಮದ ತುಂಬೆಲ್ಲ ದೀಪಾಲಂಕಾರ, ಗ್ರಾಮದಲ್ಲಿ ಹಬ್ಬದ ವಾತಾವರಣ. ಸಹಕಾರದಿಂದ ನಿವೃತ್ತಗೊಂಡ ಶಿಕ್ಷಕರಿಗೆ ಅಭಿನಂದನಾ ಸಮಾರಂಭ, ಹಳೆ ವಿದ್ಯಾರ್ಥಿಗಳಿಗೆ ವಿವಿಧ ಆಟೋಟ ಸ್ಪರ್ಧೆ ಆಯೋಜನೆ, ಹಾಗೆಯೇ ಸರ್ಕಾರಿ ಶಾಲೆಗೆ ತಮ್ಮ ಕೈಲಾದಷ್ಟು ಸೇವೆಯನ್ನ ನೆರವೇರಿಸಿದ ಗ್ರಾಮಸ್ಥರು.
ಎಂಥ ಕ್ರೂರಿ, ಎಂಥ ಕ್ರೂರಿ! ನಾನೇ ಸರ್ವಶಕ್ತನೆಂದುಕೊಂಡರೆ ಅಮಾವಾಸ್ಯೆ ನನಗೆ ಎದುರಾಗಿ ನಿಂತು ಕಾಡ್ತಿದೆ. ಅಮಾವಾಸ್ಯೆ ಪುತ್ರನೇ ಶತ್ರುವನಾಗಿ ಮಾಡಿದೆ. ಅಮಾವಾಸ್ಯೆ ಅವನಿಗೆ ಸಾವು ಬರುವಂತೆ ಮಾಡಿದೆ. ಅಮಾವಾಸ್ಯೆ ಮುಖವನ್ನೇ ಮಾಡಿ ಕಳೆದುಬಿಸುವಂತೆ ಮಾಡಿದೆ.
ಶಾಲಾ ಮುಖ್ಯ ಶಿಕ್ಷಕಿ ಮಾತನಾಡಿ, ಗಿಡ್ಡೇನಹಳ್ಳಿ ಶಾಲೆ ಅತ್ಯಂತ ಪುರಾತನವಾದದ್ದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಜನ್ಮವಿತ್ತ ಶಾಲೆ. ಅಂದಿನ ಶಾಲಾ ವ್ಯಾಸಂಗದಲ್ಲಿ ಕಲಿತ ಎಷ್ಟೋ ವಿದ್ಯಾರ್ಥಿಗಳು ಉನ್ನತ ಸ್ಥಾನಮಾನ ಸಂಪಾದಿಸಿದ್ದಾರೆ ಅಂತ ತಿಳಿಸಿದರು.
ನಮ್ಮ ಶಾಲೆ ಸ್ವತಂತ್ರ ಬಂದ 2 ವರ್ಷದಲ್ಲಿ ಆರಂಭವಾಗಿರುವಂತಹ ಶಾಲೆ. ಪ್ರಮುಖವಾಗಿ ಹೇಳಬೇಕು ಅಂದ್ರೆ ಅದು ಹೇಗೆ ನಡೆದು ಬಂದಿದೆ ಅಂತಂದ್ರೆ, ನಮ್ಮ ಹಿರಿಯ ಗ್ರಾಮಸ್ಥರನ್ನೆಲ್ಲ ವಿಚಾರಿಸಿದಾಗ ಅವರು ಹೇಳಿದ ರೀತಿ ಒಂದೇ, ನಾವು ಮರದ ಕೆಳಗೆ ಕುಳಿತು ಮೊದಲು ಪಾಠ ಕೇಳ್ತಾ ಇದ್ವಿ, ಒಂದು ಕಟ್ಟಡದ ವ್ಯವಸ್ಥೆ ಕೂಡ ನಮ್ಗೆ ಇರ್ಲಿಲ್ಲ. ಆ ನಂತರದಲ್ಲಿ ಈ ಶಾಲೆ ಹೀಗೆ ಬೆಳೆದು ಬಂದಿದೆ. 1949ರಲ್ಲಿ ಆರಂಭ ಆಗಿದೆ. ನಾನು ಈ ಶಾಲೆಗೆ ಬಂದದ್ದು ಹೆಚ್ಚುವರಿಯಲ್ಲಿ 2023ನೇ ಇಸ್ವಿ ಜೂನ್ ತಿಂಗಳಲ್ಲಿ ಬಂದಿದ್ದೇನೆ. ಈ ಒಂದು ಶಾಲೆಯ ವಾತಾವರಣವನ್ನು ನೋಡಿದಾಗ ನನಗೆ ಹೆಚ್ಚುವರಿಯಲ್ಲಿ ಬಂದಾಗ ತುಂಬಾ ಆನಂದ ಆಯ್ತು. ಯಾಕೆ ಅಂತಂದ್ರೆ ಈಗಿನ ಒಂದು ಪರಿಸ್ಥಿತಿಯಲ್ಲಿ, ಈಗಿನ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ನಮ್ಮ ಒಂದು ಸರ್ಕಾರಿ ಶಾಲೆಗಳ ಒಂದು ಸ್ಟ್ರೆಂತ್ ಏನಿದೆ ಅದು ಉಳಿಯೋದೇ ಕಷ್ಟ ಆಗಿದೆ. ಅಂತ ನಿಟ್ಟಿನಲ್ಲಿ ನಮ್ಮೂರಿನಲ್ಲಿ ಗಿಡ್ಡೇನಹಳ್ಳಿಯಲ್ಲಿ ಹೆಮ್ಮೆಯ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಎಲ್ಲರೂ ಕೂಡ ಯಾವುದೇ ಒಂದು ಪ್ರೈವೇಟ್ ಅಂದ್ರೆ ಇಂಗ್ಲಿಷ್ನ ವ್ಯಾಮೋಹ ಇಲ್ದೇನೆ ನಮ್ಮ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಗ್ರಾಮಸ್ಥರಿಗೆ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ಅರ್ಪಿಸಲು ಇಚ್ಛೆ ಪಡ್ತೇನೆ.
ನಿಜವಾಗ್ಲೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದು ತುಂಬಾನೇ ಕಷ್ಟ ಇದೆ. ಆದ್ರೂ ಕೂಡ ಎಲ್ಲ ಗ್ರಾಮಸ್ಥರು ನಿಜವಾಗ್ಲೂ ಇದು ಊರಿನ ಹಬ್ಬ ಅನ್ನೋ ರೀತಿನಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ತುಂಬಾ ಸಂತೋಷದ ವಿಚಾರ. ಯಾಕಂದ್ರೆ ಇಲ್ಲಿಯ ಭಾಗದ ಜನರನ್ನ ನಾನು ಬಂದಲ್ಲಿಂದ ಗಮನಿಸ್ತಾ ಇದ್ದೀನಿ, ಎಲ್ಲರೂ ಕೂಡ ಶ್ರಮಜೀವಿಗಳು. ಶ್ರಮಮೇವ ಜಯತೆ ಅನ್ನೋ ಒಂದು ಸೂತ್ರವನ್ನ ಇಟ್ಕೊಂಡು ಬದುಕನ್ನ ಕಟ್ಕೊಂಡಿರ್ತಕ್ಕಂಥವ್ರು. ಹಾಗೆ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗ್ಬೇಕು ಅನ್ನೋ ಕಾಳಜಿಯಿಂದ ನಮ್ಮ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಒಂದು ರೀತಿಯಲ್ಲಿ ಕೈ ಜೋಡಿಸಿ ಉತ್ತಮವಾಗಿ ಸರ್ಕಾರಿ ಶಾಲೆಗಳು ಬೆಳೆಯೋದಿಕ್ಕೆ ಸಹಕಾರವನ್ನ ನೀಡ್ತಾ ಇದ್ದಾರೆ. ಇವತ್ತು ಕೂಡ ನಮ್ಮ ಗಿಡ್ಡನಹಳ್ಳಿ ಶಾಲೆ ತುಂಬಾ ವಿದ್ಯುತ್ ದೀಪಗಳಿಂದ ಕಂಗೊಳಿಸ್ತಾ ಇದೆ. ಶಾಲೆಯಲ್ಲಿ ಅನೇಕ ಬದಲಾವಣೆಗಳು ಆಗಿದೆ. ನಾನು ಬಂದ 3 ವರ್ಷದಲ್ಲಿ ಗಮನಿಸಿದಂಗೆ ಸಾಕಷ್ಟು ಬದಲಾವಣೆಗಳು ಈ ಶಾಲೆನಲ್ಲಿ ಆಗಿದೆ. ಮಕ್ಕಳ ಶೈಕ್ಷಣಿಕ ಪ್ರಗತಿ ಕೂಡ ಇತ್ತೀಚಿನ ದಿನಗಳಲ್ಲಿ ಉತ್ತಮವಾಗಿದೆ.
ಶಿಕ್ಷಣದಿಂದ ಮಾತ್ರ ಸಮಾಜ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಶಿಕ್ಷಣವನ್ನು ಕಲಿಸುವಂತಹ ಶಿಕ್ಷಕರು ಮತ್ತು ಶಿಕ್ಷಕರ ಶ್ರಮದಿಂದ ಮಾತ್ರ ನಾವು ಸತ್ಪ್ರಜೆಗಳಾಗಿ ಬಾಳ್ಲಿಕ್ಕೆ ಸಾಧ್ಯ. ಅಂತಹ ಶಿಕ್ಷಕರಿಗೆ ನನ್ನದೊಂದು ನಮನವನ್ನ ತಿಳಿಸ್ತಾ,
ಹುಟ್ಟಿನಿಂದ ಸಾಯುವವರೆಗೂ ಸಹ ಕಲಿಯುವಂಥದ್ದು, ಕಲಿತಾನೆ ಇರ್ತೀವಿ, ಮತ್ತೆ ಸಾಯೋ ತನಕನೂ ಕಲಿತಾನೆ ಇರ್ತೀವಿ. ಆ ಒಂದು ಮಧ್ಯದಲ್ಲಿ ನಮಗೆ ಪ್ರತಿಯೊಂದು ಹಿತ ನುಡಿಯನ್ನು ಸಹ ಕಲಿಸುವಂಥವ್ರು ಗುರುಗಳಾಗಿರ್ತಾರೆ. ಹಾಗೆ ಈ ಒಂದು ಸುವರ್ಣ ಸಂದರ್ಭದಲ್ಲಿ ನಮ್ಮ ಗುರುಗಳನ್ನ ನೆನೆಯುವಂಥದ್ದು ಹಾಗೂ ನಾವು ಈ ನಮ್ಮ ಹಿರಿಯ ಶಿಕ್ಷಕರ ಮಧ್ಯದಲ್ಲಿ ತುಂಬಾ ಅತಿ ಚಿಕ್ಕ ವ್ಯಕ್ತಿ, ಆ ಗುರುಗಳಿಗೆ ನನ್ನ ಅದೊಂದು ನಮನವನ್ನ ಸಲ್ಲಿಸ್ತಾ, ಈ ಒಂದು ಊರಿನಲ್ಲಿ ಎಲ್ಲ ಕ್ರಿಯಾಶೀಲರಾಗಿ ನಮ್ಮ ಯುವಕರು ಹಾಗೂ ಮಹಿಳೆಯರು ಹಾಗೂ ಪುರುಷರು ಹಾಗೂ ಎಲ್ಲ ಶಾಲಾ ಶಿಕ್ಷಕರ ಸಹಕಾರದಿಂದ ಒಂದು ಕಾರ್ಯಕ್ರಮ ಆಯೋಜನೆಯಾಗಿದೆ. ಅದಕ್ಕೆ ನಾವು ಸಾಕ್ಷಿಯಾಗಿರುವಂಥದ್ದು ಒಂದು ಖುಷಿಯ ವಿಚಾರ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಹೀಗೆ ನಡೀಲಿ ಮತ್ತೆ ತುಂಬಾ ಶುಭವಾಗಿ ಮುಕ್ತಾಯವಾಗ್ಲಿ.
Suddi 18 ಸದಾ ನಿಮ್ಮೊಂದಿಗೆ.